ಎಲ್ಲಿ ಹೋಗ್ಬೇಕು? ನಾನ್ ನಿನ್ನಂತ್ಯಾಕನ ಇರ್ಬೇಕಲ್ಲ.
ಹಾ ಮುದುಕ, ನಾನ ಬಂದು ಕೆಲಸ ಹಿಡ್ಕೊಂಡ್ ಬಂದೇನ.
ಹಾ ಹಾ ಏನದ?
ಹೇಳ್ಬೇಕಲ್ಲ ಮುದುಕ, ಹೇಳ್ತಾನೆ ಕೇಳ.
ಹಾ ಹೇಳ್ಬೇಕಲ್ಲ. ಹಾ ಹೇಳ.
ಆ ಮುದುಕ ಕೇಳು. ಆಯ್ ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುದುಕ ನಾನು ನಿಂದ್ರಂಗಿಲ್ಲ.
ಏ ಹೋಗಬೇಡ ಮುದುಕಿ,
ಗಂಗಾ ನನಗ ಬಾ ಹೇಳಲ್ಲ, ಹೋಗಿನ ಮುದುಕ ನಾನಿಲ್ಲ.
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುದುಕ ನಾನು ನಿಂದ್ರಂಗಿಲ್ಲ.
ಏ ಹೋಗಬೇಡ ಮುದುಕಿ, ನಿನ್ನ ಬೇಡಾನಿಲ್ಲ. ಆ ಹೋಗಬೇಡ
ನಿನ್ನ ಬೇಡಂಗಿಲ್ಲ, ನಿನ್ನ ಬಿಟ್ಟ ನನ್ನ ಜೀವ ಗಮಸಾನಿಲ್ಲ.
ನಿನ್ನ
ಅಡಿಗೆ ಅಂಬಲಿ ಮಾಡೇದೇನ ಸಾಯಂಕಾಲ, ಅಡಿಗೆ ಅಂಬಲಿ ಮಾಡೇದೇನು ಸಾಯಂಕಾಲ, ಹಸಿ ಹಾಲ ಇಟ್ಟದೀನು ಒಲಿ ಮ್ಯಾಲ.
ತಂಗ ರೊಟ್ಟಿ ನನ್ನ ಅಲ್ಲಿ ಬರಂಗಿಲ್ಲ, ತಂಗ ರೊಟ್ಟಿ ನನ್ನ ಅಲ್ಲಿ ಬರಂಗಿಲ್ಲ, ಅಗಿಯಲ್ಲ ನನ್ನ ಹೊಟ್ಟೆ ಹತ್ತಂಗಿಲ್ಲ.
ಅಡಿಗೆ ಅಂಬಲಿ ಮಾಡೇದೇನ ಸಾಯಂಕಾಲ, ಅಡಿಗೆ ಅಂಬಲಿ ಮಾಡೇದೇನು ಸಾಯಂಕಾಲ, ಹಸಿ ಹಾಲ ಇಟ್ಟದೀನು ಒಲಿ ಮ್ಯಾಲ.
ತಂಗ ರೊಟ್ಟಿ ನನ್ನ ಅಲ್ಲಿ ಬರಂಗಿಲ್ಲ, ತಂಗ ರೊಟ್ಟಿ ನನ್ನ ಅಲ್ಲಿ ಬರಂಗಿಲ್ಲ, ರೊಟ್ಟಿಯಲ್ಲ ನನ್ನ ಹೊಟ್ಟೆ ಹತ್ತಂಗಿಲ್ಲ.
ಹೋಗ್ತೀನಿ ಮುತ್ತ ನಾನು ನಿಂದ್ರಂಗಿಲ್ಲ, ಗಂಗಾ ನನಗ ಬಾ ಅಂತ ಹೇಳಲ್ಲ.
ಏ ಹೋಗಬೇಡ
ಮುದುಕಿ ನಿನ್ನ ಕಳವಂಗಿಲ್ಲ, ಹೋಗಬೇಡ ಮುದುಕಿ ನಿನ್ನ ಕಳವಂಗಿಲ್ಲ,
ನಿನ್ನ ಬಿಟ್ಟ ನನ್ನ ಜೀವ ಗಮಸಾಂಗಿಲ್ಲ.
ಕಾಣಿಲ್ಲ.
ಒಂದ್ ಸ್ವಲ್ಪ ಹೊಗೆ ಇಡಿಸ್ಬೇಡ್ರಿ, ಮೊದ್ಲ ದನಿ ಇಲ್ಲ. ಏ ಮುದುಕ,
ಹಾ ಯಾಕ ಮುದುಕಿ ಯಾಕ ಹೇಳ ಏನ
ಒಂದ್ ದಗದ ಹಿಡ್ಕೊಂಡ್ ಬಂದನ್ನ.
ಏನದ?
ಏನಂದ್ರ
ಹಾ
ಆ ಲಗಳ ಇರಪ್ಪ ನನ್ ಹೇಳ್ತಿದಲ್ಲ.
ಹಾ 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 ಲಗಳ್ಯಾರ. ಹಾ ಹಾ
ಹಾ ಲಗಳ ಇರಪ್ಪ ನನ್ ಹೆಂಡತಿ.
ಹಾ ಹಾ ಗಂಗವ್ವ ತಂಗಿ.
ಹಾ ಆ ಲಗಳ ಇರಪ್ಪ ನನ್ನ ಘಟ್ಟಕ್ ಹೋಗಿದಾನ.
ಹಾ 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 ಘಾಟಕ್ಕೆ ಹೋಗ್ಯಾನು.
ಹೌದಾ? ಹಾ ಹಾ ಅದಕ್ಕಾಗಿ ಅವ ಘಟ್ಟಕ್ ಹೋಗೋಣ.
ಹಾ ಚಲೋ ಆತ್ಲ ಮತ್ತ.
ಲಗಳ ಇರಪ್ಪ ನನ್ನ ಹೆಂಡತಿ ಕೂಡ ಯಾರೂ ಇಲ್ಲ.
ಹಾ
ನಾನು ಆಕೆ ಜೋಡಿ ಸೊಪ್ತಿ ಹೊಕ್ಕೇನ ನೋಡ, ಅವ್ರ ರೊಕ್ಕಾನು ಭಾಳ ಕೊಡ್ತಾ ಅಂತ.
ಹಾ ಹಾ ಹಾ
ಮತ್ತ ನಿನಗೆ ಎರಡು ದೋತ್ರ, ಎರಡು ಪಟಕ, ಎರಡು ಅಂಗಿ, ನನಗೆ ಎರಡು ಸೀರೆ, ಎರಡು ಕುಬುಸ, ಮತ್ತ ಕೈಯಾಗ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ, ಒಂಚೂರು ಜೋಳ ಜೋಳ, ಒಂಚೂರು ಗೋಧಿ ಎಲ್ಲ ಕೊಡ್ತಾ ಅಂತ ಮುದ್ಕ.
ಹಾ ಹೌದು ಹೌದು ಹೌದು.
ನೀನ ದುಡಿದು ಇಲ್ಲ, ದುಃಖ ಬಡಿದು ಇಲ್ಲ, ಹತ್ತು ಪೈಸಾ ತಂದು ನನ್ನ ಕೈಯಾಗ ಕೊಡೋದು ಇಲ್ಲ.
ಹಾ ಹಾ
ಅದಕ್ಕೆ ನಾ ಹೋಗ್ತಾರ, ನನಗೆ ಅಪ್ಪಡಿ ಕೊಡ.
ಏ ಮುದುಕಿ, ಛ ಛ
ಹಾ ಯಾಕ ಹೋಗ್ಬಾರ್ದು?
ಹೋಗಬಾರ್ದ.
ಮನಿ ಯಾರು ದುಡ್ದಿ?
ಹಾ, ಯಾಕ ನೀವು ಎಲ್ಲಿಗೆ ಹೋಯ್ತ್ರಿ?
ಆ
ಎಲ್ಲಿಗೆ ಹೋಯ್ತೇಳು? ಜಾತ್ರೆಗೆ ಹೊಂಟ್ರಿಲ್ಲ ನೀವ?
ಹೌದು.
ಹಾ, ಅದಕ್ಕ ನೀವು ಹೆಂಗ್ ಹೆಂಗಸರು ಕೂಡಿ ಹೆಣ್ಮಕ್ಳು ಕೂಡಿ ಜಾತ್ರೆಗೆ ಹೋಗಬಾರ್ದ.
ಹಾ ಹಾ ಹೋಗ್ಬಾರ್ದ.
ಹಾ, ಯಾಕಂದ್ರ ಕೇಳಿ ಮುದುಕಿ,
ಯಾಕ?
ಉಡಾಳ್ ಹುಡುಗೋರ ಬಾಳ್ ಕೆಟ್ಟದಾರ.
ಹಾ ಹಾ ಹಾ
ಅದಕ್ಕ ನೀ ಮನ್ಯಾಗ ಇರ್ರ,
ಮ ನೀ ಏನ್ ಮಾಡವ?
ನಾ ಗಂಗವ್ ತಂಗಿ ಜೋಡ ನಾನ ಜಾತ್ರೆಗೆ ಹೋಗ್ಕ ನೋಡ.
ಬ್ಯಾಡೋ ಮುದಕ, ಯಾಕಂದ್ರ ಹುಡುಗಿ ಬಾಳ ಬೆರಕೆ ಐತಿ.
ಏ ಏ
ನಿನ್ನೆ ಎಲ್ಲಿಯಾರ ಕೊಡಬಾರ್ದ ಕೊಟ್ಟ ಎಲ್ಲಿಯಾರ ಮುರ್ಕೊಂಡ ನನ್ನ ಮನೆಗೆ ಬಂದ್ರ ನಿನ್ನೆ ಯಾರು ತಿಕ್ಕೋತ್ಕೊಂಡವ್ರ?
ಏ ಮುದುಕಿ, ನಾ ಒಟ್ಟ ಹೋಗಾವಂದ್ರ ಹೋಗಾವಣ.
ಆ ಹಾ ಬ್ಯಾಡೋ ಮುದುಕ.
ಏನು ಹೋಗಾವ ಅಂದ್ರ ಹೋಗಾವ
ಏ ಏನ ಎಷ್ಟು ಸಿಟ್ಟು ಬರ್ತದ ಏನ್ ತನಿಖೆ? ಆ ಒಮ್ಮೆ ಪಿತ್ತ ನೆತ್ತಿಗೆ ಇರ್ತೈತೇನ? ಆ
ಇಲ್ಲ, ಹೋಗಾವ ಅಂದ್ರ ಹೋಗಾವ ನೋಡ.
ಹೋಗ ಅಂದ್ರ ಹೋಗಾವ. ನನ್ನ ಮಾತು ಕೇಳ. ಡೊಂಕ ಮುರ್ಸ್ಕೊಂಡ್ ಮನಿಗೆ ಬಂದಿ ಮತ್ತ ಆಗ ನಾ ವ್ಯವಸ್ಥೆ ಮಾಡೋದು ಇಲ್ಲ. ಬ್ಯಾಡ ಅಂತ ಹೇಳ್ತ ನಿನಗ ನಾ. ಹುಡುಗಿ ಬಾಳ್ ಬೆರಿಕೆ ಐತಿ ಮುದುಕ, ಕೇಳು ನನ್ನ ಮಾತ ಮುದೋಡಿ.
ಏ ಏ ಮುದುಕಿ, ನಾ ಹೋಗಾವ ಅಂದ್ರ ಹೋಗಾವಣ.
ಆ
ಆ ತಂಗಿ ಕೂಡ ಹೊಂದಾಣಿಕೆ ಮಾಡ್ಕೊಂಡ್ ಜಾತ್ರೆ ಮಾಡ್ಕೊಂಡ್ ಬರ್ತನ.
ಹಾ ಹಾ ಬರ್ತಿ.
ಹಾ,
ಓ, ಹೊಂದಾಣಿಕೆ ಮಾಡ್ಕೊಂಡ ಜಾತ್ರೆ ಮಾಡ್ಕೊಂಡ್ ಬರ್ತಿ ಅಂತೂ ಹೋಗವನ.
ಜಾತ್ರೆ ಮಾಡ್ಕೊಂಡ್ ಬರ್ತನು. ಹೌದು, ಹೋಗಾವ ಅಂದ್ರ ಹೋಗಾವಣ.
ನಿಂದು ಬಾಳ ಕಾಣ್ತೈತಿ, ಹೋಗ್ ಮುದುಕ.
ಹಾ
ಯಾಕಂದ್ರ ನಾ ಎಟ್ ಹೇಳ್ರು ನೀ ಕೇಳೋದಿಲ್ಲ.
ಹಾ
ಹೋಗ್ತಾನಂತಿ ಒಟ್ಟು ಬರೇ ನಾ ಹೇಳಿದ್ ನಿನಗ್ ದಾದಿ ಇಲ್ಲ.
ಹಾ ಹೋಗಾವಣ.
ಆ
ಮತ್ ಜಾತ್ರೆಗೆ ಹೋಗಬೇಕಾಗೈತಿ, ಹೋಗಾವಣ.
ಹಾ
ಯಾಕಂದ್ರೆ ನಿನಗೆ ಹ್ಯಾಗ ಹೇಳ, ಹುಡುಗರು ಸುಮಾರದಾವು, ಬ್ಯಾಡ.
ಹಾ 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 ಹಾ
ಅದಕ್ಕ ತಂಗಿ ಜೋಡ್ ನಾವು ಹೋಗಿ ಬರ್ತೀನಿ, ನೀವು ಮನ್ಯಾಗಿರ್ ಮುದುಕಿ, ಮನ್ಯಾಗಿರ್ನಿ.
ಅಯ್ಯಯ್ಯೋ ಮುದುಕ ಮುದುಕ ಹೆಂಗ್ ಹೋಗ್ತೀಯೋ ನೀ? ಕಾಲಾರ ಕೈಯಾರ ಮುರ್ಕೊಂಬಂದ್ರ ನಾ ಏನ್ ಮಾಡ್ಲಿ ಮುದುಕ? ಹೋಗಿಯಲ್ಲ.
ಏರ್ಲಿ ಬೇಡ, ಮೂರ ನೀ ಎದಿಲ್ಲ ಸುದ್ದಿ ಮಾಡಕ.
ಹಾ ಆತಂದ್ರ ಏ ಮುದುಕ, ಬ್ಯಾಡ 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 ಅಂತ ನಿನಗೆ ಹೇಳ್ರು ನೀ ಕೇಳುವ ಅಲ್ಲಿ.
ಹಾ ಹೇಳ. ಹಾ
ಮತ್ತ ಹೋಗ್ತಾನಂತೀಯಲ್ಲ, ಹೋಗ್ಬಿಡಂಗಾರ.
ಹಾ ಹಾ ಹೋಗವಣ. ಏ ಗಂಗವ್ ತಂಗಿ, ಗಂಗವ್ ತಂಗಿ,
ಹೊರಗ್ ಬಂದಾರ ಯಾರು ಇವ್ರ?
ಯವ್ವ ಮುದುಕಿ ಗಂಡ ಮುದುಕಿದ್ದೀನಿ ಬಾರ ತಂಗಿ.
ಓಹೋ ಹೋ, ಪರ್ಬಿ ಗಂಡ ಪರ್ಬೆ ಏನ?
ಹಾ
ಅಲ್ಲ, ಆ ಮುದುಕಿಗೆ ನಮ್ಮ ಮನೆಯಾಗಿರ ಅಂತ ಹೇಳಿ ಕಳ್ಸಿದ್ನಿ.
ಹಾ.
ಆಕಿ ನಾನು ಗಂಡ ಹೇಳ್ಕೊಂಡ್ ಬರ್ತೀನಿ ರಾಜ ಹುಲಿಗೆ ಅಂತ ಹೇಳಿ ಬಾಳು.
ಹಾ.
ನೀನ ಬಂದಿಲ್ಲ ಮುದುಕ.
ಏ ಯವ್ವ, ನೀವ ಜಾತ್ರೆಗೆ ಹೊಂಟ್ರ ಮುದುಕಿ ಹೇಳ್ತ ನನಗ.
ಹಾ ಹೌದ್ ಹೌದ.
ಅದಕ್ಕ ನೀವು ಹೆಣ್ಮಕ್ಳ ಕೂಡಿ ಜಾತ್ರೆಗೆ ಹೋಗ್ಬಾರ್ದ.
ಹಾ
ಏ ಸರಿ ಆಗೋಲ್ಲವ್ವ ಅದ.
ಮತ್ತ ಹೆಂಗ ಹೋಗ್ಬೇಕ?
ಯಾಕಂದ್ರ ಈಗ ಉಡಾಳ್ ಹುಡುಗರು ಭಾಳ ಅದಾವ ಯವ್ವ.
ಹಾ ಹೌದ್ ಹೌದ.
ಅದಕ್ಕ ಆಕಿನ ಮನ್ಯಾಗ ಬಿಟ್ನ ನಮ್ಮ ತಂಗಿ, ನಮ್ಮ ಗಂಗಾಕನ ತಂಗಿ ಜೋಡ ನಾನ ಹೋಗ್ಬೇಕಂತ.
ಹಾ ಹಾ ಹೌದಾ?
ತಂಗಿ ಬಂದ್ ನೋಡ್ಯವ್ವ.
ಹಾ ಹಾ ಅಂತೂ ಈಗ ನಮ್ಮ ಜೋಡಿ ನೀನು ಜಾತ್ರೆಗೆ ಬರಾವ.
ಹಾ, ಬರವನೇವ.
ಒಟ್ಟು ಹುರುಪಾಗೆ ಬಂದಿ ಜಾತ್ರೆಗೆ.
ಹಾ, ರೆಡಿ ಆಗೇ ಬಂದ ನೀವು.
ಹಾ ಹಾ ಅಂದ್ರ ಈಗ ಗಂಡ ಗಂಡ ಹುಡುಗರ್ದೇನು ಇಲ್ಲ ಈಗ, ಒಟ್ಟ ನಿಮ್ಮದ ಈಗ ಜಾತ್ರೆ ಆಗ ಜೋರ.
ಮುದುಕರ್ದ ಈಗ ಹವಾ ಹಳೆಯವ.
ಹೌದಲ್ಲ?
ಹಾ
ಅದಕ್ಕ ಜಾತ್ರೆಗೆ ಹೋಗೋ ಸಂಬಂಧ ನಾನು ಜೋಡಿ ಬಂದೆ ಅಲ್ಲ ಮುದುಕ, ಹೇಳ್ತೇನೆ ಕೇಳು.
ಹಾ ಬಂದ್. ಹಾ ಯವ್ವ, ಹೇಳ ಯವ್ವ ಮಗಳೇ.
ಆ ಕರಿ ಒಂದ್ ಕರಿ ಒಂದ್ ಹೇಳ್ರಿ. ಆ ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ, ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ.
ಇವ ಬಂದ ನಮ್ಮನು ಕರಿತಾನ, ನನ್ನ ಕಡೆ ಇವನ ಕೆಲಸೇನ?
ಇವನ ಮನ ಕರಿತಾನೆ, ನನ್ನ ಕಡೆ ಇವನ ದಗದೇನ.
ಇವ ಬಂದ ನಮ್ಮನು ಕರಿತಾನ, ನನ್ನ ಕಡೆ ಇವನ ಕೆಲಸೇನ?
ಇವನ ಮನ ಕರಿತಾನೆ, ನನ್ನ ಕಡೆ ಇವನ ಕೆಲಸೇನ.
ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ, ಯಾಕ ಮುದುಕ ನನ್ನ ನೋಡಿ ಇವನಗತಾನ ಹೋ.
ಆ ಮುದುಕ, ನೀನು ಎಟ್ಟು ದಗದ ಮಾಡ್ತಿ ಎಟ್ಟಿಲ್ಲ ಏನ ಜಾತ್ರೆಗೆ ಹೆಂಗ್ ಬರ್ತಿ ಹೆಂಗಿಲ್ಲ ಎಲ್ಲ ಗೊತ್ತಾತ್ ನನಗ.
ಹಾ ಹೇಳವ್ವ. ಹಾ
ಅದಕ್ಕ ಈಗ ನಿನಗ ಪಳಾರ್ ಕೊಡ್ತೇನ, ಪಳಾರ್ ತಿನ್ಕೋತ ಮನಿ ಕಡೆ ಹೋಗ್ಬಿಡ್ ನೀನ್.
ಹಾ ಹಾಲು ಕೊಡ್ತೇವ.
ಪರಾಮನ್ ಕಳ್ಸ ಹೋಗಿ ಬಾ ಆಚೆ ಕಡೆ.
ಆಯ್ತು, ಕೊಡವ ಹಂಗ ಕೊಡವ.
ಏ ಮುದುಕಿಲೇ ಮುದುಕಿ,
ಯಾಕೋ ಮುದುಕ, ಯಾಕೆ ಹೋಗ್ರಾಕತ್ತಿ?
ಏ ಯಾರು
ಅವ್ವ ಅವ್ವ, ನಾ ಹೇಳ್ರ ಕೇಳಲಿಲ್ಲ ನೀನು ಹೆಜ್ಜಡಗಲಿ. ನಾ ಎಲ್ಲಾದ್ರೂ ಬಡ್ಕೊಂಡ್ ಕರೆ ನನ್ನ ಮಾತು ಕೇಳಲಿಲ್ಲ ನೀನ.
ಏ ಕೇಳಿದ್ರ ಚಲೋ ಇತ್ತ.
ಅಲ್ಲೋ ಮುದುಕ, ಹಿಂದ ಬಡ್ದಾಳೋ ಮುಂದೆ ಪಾರ್ ಆದೈತಿ, ಮುಂದೆ ಬರ್ತಾಳೋ ಹಿಂದ ತೆಗ್ಗ ಬಿದ್ದೈತಿ.
ಹಾ ಯವ್ವ,
ಒಳಗೆ ಏನ್ ಹಾಕಿ
ಆ, ಏನ್ ತುಂಬ್ತಿ ತುಂಬ, ಏನ್ ತುಂಬ್ತಿ ತುಂಬ, ಯಾಕಂದ್ರೆ ಹಿಂಗ ಡೊಂಕ ಆಗೈತಿ ನೋಡಿ ಈಗ. ಆ ಏ ಮುದುಕಿ, ಏ ನಿನ್ನ ಔಷಧ ಭಾರಿ ಐತೆ ಮತ್ತ.
ಆ ನಾ ಹೇಳಿಲ್ಲ ನಿನಗೆ ಹೋಗ್ಬೇಡ ಅಂತ. ಆ ನೆಟ್ಟಗಾತೋ ಬಾರಿ ಆತಲ್ಲ.
ಏ ನಟ್ಟಗಾಯ್ತು ನೋಡು, ನಟ್ಟಗ ಹಾಗಿದಿ ನಟ್ಟಗಾಯ್ತು.
ಅದಕ್ಕ ಮುದಕ ನೋಡ, ನಾವು ಹೋಗಿ ಬರ್ತೋ, ನಿನಗ ಎಲ್ಲ ಸಾಹಿತ್ಯ ಮಾಡ್ಯಾನ.
ಹಾ ಹಾ
ನಾ ಭಾಳ ಸಣ್ಣ ಹೋಗುದಿಲ್ಲ, ಅಟ್ಟ ಒಂದ್ ನಾಲ್ಕು ದಿವಸ.
ಹಾ ಓಕೆ ಮುದುಕಿ, ಹೇಳ್ತೀನಿ ಕೇಳ ನಾನ.
ಹಾ ಬೇಡ ಮುದುಕ ಹೇಳಿ, ನೀನು ಹೇಳ್ತಿ ಮುದುಕ, ನಾನ ಹೇಳ್ತೇನೆ ಕೇಳ. ಆ ಏ ಮುದುಕ,
ಆ ಹೇಳ ಮುದುಕಿ.
ಮುದುಕ ಹೇಳ್ತಾನೆ ಕೇಳ.
ಹಾ ಹೇಳ.
ಆ ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ.
ಆ ಹೆಂಗ ಮಾಡಲವ್ವ ಗಂಡ ಸಿಗಲಿಲ್ಲ ನಿನ್ನ ತಕ, ಯಾರಿಗೆ ಹೇಳಲೇಕ ಒಗತನ ಸಿಗಲಿಲ್ಲ ನನ್ನ ತಕ.
ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲವ್ವ ನನ್ನ ಗಂಡ.
ಆ ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಕ, ಯಾರಿಗೆ ಹೇಳಲವ್ವ ಒಗತನ ಸಿಗಲಿಲ್ಲ ನನ್ನ ತಕ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ,
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಆ ಹೆಂಗ ಮಾಡಲವ್ವ ಒಗತನ ಸಿಗಲಿಲ್ಲ ನನ್ನ ತಕ, ಯಾರಿಗೆ.
ರೊಟ್ಟಿ ತಿಂತನ ಬುಟ್ಟಿ ಇವನ ಹೊಟ್ಟೆ ಕುಂಬಳ ಸೊಟ್ಟೆ. ರೊಟ್ಟಿ ತಿಂತನ ಬುಟ್ಟಿ ಇವನ ಹೊಟ್ಟೆ ಕುಂಬಳ ಸೊಟ್ಟೆ. ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ. ಯಾರಿಗೆ ಲಕ್ಕ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ. ಯಾಸಿ ದೂಸಿ ಹಲ್ಲ ಬಾಯಂದ ಸೋರ ಗೊಲ್ಲ. ಯಾಸಿ ದೂಸಿ ಹಲ್ಲ ಬಾಯಂದ ಸೋರ ಜೊಲ್ಲ. ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ. ಯಾರಿಗೆ ಲಕ್ಕ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ. ಅಂಗಿ ಹಾಕ್ಯನ ಬಾರಿ ಮೈಯೆಲ್ಲ ಹರದಡ ತವ ಸೂರಿ. ಅಂಗಿ ಹಾಕ್ಯನ ಬಾರಿ ಮೈಯೆಲ್ಲ ಹರದಡ ತವ ಸೂರಿ. ಹೆಂಗ ಮಾಡಲವ್ವ ನನ್ನ ತಾತ, ಯಾರಿಗೆಲ್ಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾತ. ಗುರು ಗಂಗದಾರ ಕವಿ ಮಾಡಿ ಹೇಳನ ಹೊಸತಾರ. ಗುರು ಗಂಗದಾರ ಗಂಗದಾರ ಕವಿ ಮಾಡಿ ಹೇಳನ ಹೊಸತಾರ. ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾತ. ಯಾರಿಗೆ ಲಕ್ಕ ನನ್ನ ಗಂಡ ಸಿಗಲಿಲ್ಲ ತಾಕ.
ಆ ಹೆಂಗ ಮಾಡಲವ್ವ ಗಂಡ ಸಿಗಲಿಲ್ಲ ನಿನ್ನ ತಕ, ಯಾರಿಗೇಳಲೇಕ ಒಗತನ ಸಿಗಲಿಲ್ಲ ನಿನ್ನ ತಕ.
ಏ ಮುದುಕ, ನಾನು ಹೋಗಿ ಬರ್ತೀನಿ.
ಹಾ
ನೀನ ಬೇಡ.
ಹಾ ಏ ಮುದುಕಿ, ನಾ ಹೇಳ್ತೀನಿ ಕೇಳ.
ಹಾ ನೀ ಹೇಳ್ತಿ?
ಹೌದು.
ಹಾ ಹೇಳಂಗಾರ.
ಹೌದ ಹೋಗತೀಯ
ನನಗೆ ನಾ ಹೇಳಿ ಹೊಂಟೆ,
ನೀ
ನೀವು ಹೋತೀಯ ನನಗೆ ಹೇಳುವಂತೆ, ನೀವು ಹೋತೀಯ ನನಗೆ ನಾ ಹೇಳುವಂತೆ.
ಆ ಏನ್ ಹೇಳ್ಬೇಕ?
ನನಗೆ ನಾ ಹೇಳಿ ಹೊಂಟೆ.
ನನಗ ರಾತ್ರಿನಾಗ ನನಗ ರಾತ್ರಿನಾಗ ತಂಡೆ ಹಾಕಿ ಏನ ಮಾಡಂದೆ ನನಗ.
ನನಗ ರಾತ್ರಿನ್ಯಾಗ ನನಗ ರಾತ್ರಿನ್ಯಾಗ ತಂಡಿ ಹತ್ರ ಏನ ಮಾಡಲ ನಾನ.
ನನಗ ರಾತ್ರಿನಾಗ ನನಗ ರಾತ್ರಿನಾಗ ತಂಡೆ ಹಾಕಿ ಏನ ಮಾಡಂದೆ ನನಗ.
ಏನ ಮಾಡಲ ನನಗ ರಾತ್ರಿನ್ಯಾಗ ನನಗ ರಾತ್ರಿನ್ಯಾಗ ತಂಡಿ ಹತ್ರ ಏನ ಮಾಡಲ ನಾನ.
ನಿನ್ನ ಬದಲಿ
ಯಾರನಾರ ತಂದಿಟ್ಟ ಹೋಗ ನೀನ,
ನಿನ್ನ ಬದಲಿಯ ಯಾರನರ ತಂದಿಟ್ಟ ಹೋಗ ನೀನ.
ಹಾ ಹೌದು.
ನಿನ್ನ ಬರ್ದಿಯ ಯಾರನಾರ ತಂದಿಟ್ಟ ಹೋಗ ನೀನ.
ನಿನ್ನ ಬದಲಿಯ ಯಾರನರ ತಂದಿಟ್ಟ ಹೋಗ ನೀನ.
ಮುದ್ದಿನಾಗ ನನಗ ರಾತ್ರಿನಾಗ ತಂಡೆ ಐತೆ ಏನ ಮಾಡಂದೆ ನನಗ.
ನನಗ ರಾತ್ರಿನ್ಯಾಗ ನನಗ ರಾತ್ರಿನ್ಯಾಗ ತಂಡಿ ಹತ್ರ ಏನ ಮಾಡಲ ನಾನ.
ಮುದುಕಿ,
ಹಾ ಹೇಳ ಮುದುಕ.
ನನಗ ರಾತ್ರಿ
ನೀ ಎಲ್ಲ ಹೊಕ್ಕನ ಫುಲ್ ಜಿಗದಾಡತಿ ಖರೆ.
ಹೌದು.
ನನಗ ರಾತ್ರಿ ತಂಡಿ ಹತ್ತಂದ್ರೆ ಏನು ಮಾಡಂದಿ?
ಹಾ ಮತ್ತೇನೋ ಅಂದ್ಲೆ ಇನ್ನೊಂದ್ ಶಬ್ದ ಆಗಳೆ. ಯಾರನ್ನೋ ಬೇರೆದಾರ ಯಾರನ್ನೂ ಅಂದಿಲ್ಲ
ಇರ್ಲ, ಅವೆಲ್ಲ ಹಂಗ ನಡಿಯೋಳವು.
ಮುದುಕ.
ಹಾ
ನೋಡು, ಯಾರು ತಂದೆ ಇಡಂತ ನನಗ್ ನೀ ಹೇಳಿ ಹೋಗ್ತಿ ಹೇಳ್ತಿ, ನಿನ್ನ ಕುಸುಬಿ ಪಲ್ಯ ಜಾಡ್ಸಂಗ್ ಮಾಡ್ತಾರ ಅವ್ರು.
ಹಾ
ಯಾಕಂದಿ ನಿನ್ನ ವಯಸ್ಸೇನ ನಿನ್ನ ಮಾತೇನ, ತಂಡಿ ಹೈತ ತಂಡಿ ಹೈತತಿ ಕುಳ್ಳ ಹೊಲಿ ಹೊಳಿಗಂಟು ಅದನ್ನೆಲ್ಲ ಏನ್ ಮಾಡ್ತಿ? ತಣ್ಣಗ ಇರು, ನಾ ಹೋಗಿ ಬರ್ತಾನ, ಅಪ್ಪಣಿ ಕೊಡ.
ಏ ಮುದುಕಿ, ಕುಳ್ಳ ಹೊಳಿಗೆ ಹೋಗ್ತೈತೆ ಅಂತ ನೀ ಹೇಳ್ತಿ ಖರೆ.
ಆಹಾ ಆಹಾ
ಈ ಹುಚ್ಚಿ ಗಿಡ ಮುಪ್ಪಾಗೈತೆ ಅಂದ್ರ ಹುಳಿ ಏನು ಮುಪ್ಪಾಗಿರುದಿಲ್ಲ.
ಹಾ ಆಗೋದಿಲ್ಲ ಏನ?
ಹಾ
ಹಾ ಹಾ ಹಾ ಹಾ ಅದಕ್ಕ ನನ್ನ ನೆನಪು ನಿನಗ ಆಗ್ತೈತೆ.
ಹಾ ಹಾ
ಆ ಮುದುಕ ನೋಡ, ನನ್ನ ನೆನಪ ಆಕೈತೆ, ನಾ ಏನು ಇಲ್ಲ ಅನ್ನೋದಿಲ್ಲ, ನಾನ ಬಾದೂಸ್ ಹೋಗೋದಿಲ್ಲ.
ಹಾ ಹಾ
ನನ್ ನೆನಪ ಆದ ತಕ್ಷಣ ನೀ ಏನ್ ಮಾಡ್ಬೇಕು ಗೊತ್ತೈತೇನ?
ಹಾ
ನೋಡ, ಈ ಊರ ಗೌಡ್ರ ತೋಟಕ್ಕೆ ಹೋಗ್ಕೊನ.
ಹಾ ಹಾ
ಗೌಡ್ರ ತೋಟಕ್ಕೆ ಹೋಗಿ ಒಂದ್ ಎರಡು ಟ್ರಾಕ್ಟರ ಹತ್ತಿ ಕಟ್ಟಿಗೆ ತರ್ತಾನ.
ಹಾ
ಹತ್ತಿ ಕಟ್ಟಿಗೆ ತಂದ ಆತರ ಮ್ಯಾಲ ನೀನು ಮಣಗಸ್ತಾನ.
ಹಾ
ಏನ ಮತ್ತ ಅದು ಎಲ್ಲ ಬಿಟ್ಟು ಇಲ್ದರ ನಡಮನ್ಯಾಗ ಒಂದು ಕಂಬ ಐತೆ.
ಹಾ
ಆ ಕಂಬಕ ಒಂದ ನಂದ ಸೀರೆ ಸುತ್ತ ಏನ, ಆ ಸೀರೆ ಸುತ್ತು ನಂದ ಏನ್ ನೆನಪಾಕೈತೆ, ಗಾಪಡ ಹೋದನ ತ್ಯಾಕ್ಯಾಯ್.
ಹಾ. ಏ ಮುದುಕಿ, ಆ ಕಂಬ ಪಂಬ ನಿನ್ನ ಹೆಂಗ್ ನಿನಗೈತಿ ಹೆಂಗ ಆಕೈತಿ ಅದ?
ಆ ಇಲ್ಲ ಬೆಚ್ಚಗ ಆಗ್ಬೇಕಂದೆ ಯಾರ ಡಬ್ಬಿ ಹತ್ತಿ ಕಟ್ಟಿಗೆ ತರ್ತಾನೋ ಆತರ ಮ್ಯಾಲ ನೀ ಮಣ್ಕೋ, ಕಡ್ಡಿ ಕೊರದು ಹೋಗುದಂದ್ರ ನಾ ಬರ್ತಕ ಬೆಚ್ಚಗ ಆಗ್ಬಿಡ್ತೀನಿ.
ಹಾ ಹಾ. ಏ ನಿನ್ನ ಹೆಮ್ಮಳ ಹಡ್ಡಿ,
ಆ
ನನ್ನ ಕೊಂದ್ ಕ್ಯಾರ ಅಲ್ಲಿ ಏನು ಹಿಂದೆ ಏನು ಹಿಮ್ಮೇಳದಾಗ ಎಲ್ಲಾರ
ಅಯ್ಯಯ್ಯ, ನೀ ನೋಡಿರ್ಬೇಕು ನೋಡ, ಅಂತವ್ರ ಅಲ್ಲ ಅವ.
ಮತ್ತೇನ್ ಸುಡ್ತನ ಅಂತ ಹೇಳಾಕತ್ತಿ.
ನೀನಾ ನೀನ್ ಏನ್ ಹೇಳಿ ಅಂತ ಗಪ್ ಇರ್ತೀವ, ಕಚ್ಚಿ ಹಾಕಿ ತಗೊಂಡು. ಆ ಬಾಳ್ ಬಾಳ್ ಉದ್ದು ಬಿಡಾಕತ್ತಿಲ್ಲ, ಯಾಕ ಎತ್ರ ಸಲುವಾಗಿ ಹೆಂಗ ಏನ್ ತಿಳ್ಕೊಂಡಿ ಗೊತ್ತಿಲ್ಲ, ಹೆಂಗದಾಳು ಹೆಂಗಿಲ್ಲ ಮುದುಕಿ ಅನ್ನೋದ.
ಏ ಮುದುಕಿ, ನೀ ಹೋಗಾಕ್ಯ ಹಂಗಾರ?
ಆ ಹಾ ಮತ್ತ ನಾ ಹೋಗಾಕೇನ, ನಾ ಹೋಗಾಕೇನ.
ಹೋಗಾಕ್ಯಾ? ಹೋಕ್ಯಾ? ಹಾ ಹೋಗಂಗಾರ.
ಹಾ ಹೋದ್ನ ನೋಡ್ ಮುದುಕ.
ಏ ಮುದುಕಿ ಬಾಯಿಲೆ,
ಮತ್ತೇನ ಮತ್ತೇನ ಮುದುಕ?
ನನ್ನ ಮೂರು ಜ್ವಾಡಿದಾವ.
ಅವ್ವ ಮೂರ್ ಜ್ವಾಡಿ ಹತ್ತವ, ಯಾವ ಯಾವ ಮಲೆವ ಅವಕ್ಕೆ ಬೆಂಕಿ ಹತ್ತಲಿ.
ಹಾ, ಅವ
ಯಾವ ಮುದುಕ
ಅವ ಜಾತ್ರ್ಯಾಗ ಸಿಗ್ತಾವ.
ಜಾತ್ರೆಯಾಗ ಎಲ್ಲಿ ಪಿ ಪಿ ಚಂಡ?
ಹಾ. ಏ
ಹ ಮತ್ತೇನ
ಏ ಅವೆಲ್ಲ ಏನ ಹುಡುಗನ ನಾ ಹೇಳ್ತೀನಿ, ಅದನ್ನ ಹೇಳ್ತೀನಲ್ಲ ತಗರಕ್ಕಿನಿ.
ಮತ್ತೇನ ಮುದುಕ? ಹ ಹ ಹೇಳ ಮುದುಕ, ಹೇಳ ತರ್ತಾನ ಜಾತ್ರೆಗಾರ ತರ್ತಾನ ತಗೋನಿ.
ಹಾ ಹಾ ಮುದುಕಿ, ಹಿಂಗ ಮಾಡಿ ಹಿಂಗ ಬಡ್ಕೋತಾರಲ್ಲ.
ಆ ಏ ಯಪ್ಪ, ಏ ತಮ್ಮ ಬಾ ಇಲ್ಲಿ.
ಹೇಳ್ಬೇ ಅಮ್ಮ, ಏನಾಯ್ತು?
ನಾ ಮುದುಕ ನಾನ ಜಗಳಾಡ್ತು ಏನೋ ಹಿಂಗ್ ಮಾಡಿ ಹಿಂಗ್ ಬಡ್ಕೋತಾರ ಅಂತ ಏನೋ ಯಪ್ಪ ಅದ
ಏನ್ ಜಗಳ ಬೇ ಅಮ್ಮ ನಿಮ್ಮದ? ಆದ ಕೈ ಬೇ ಬಿಡ್ಬೇ ಅಮ್ಮ.
ಕೈಪ ಇದನ್ನ ಬೇಡಕತ್ತ ನಾವ ಎಲ್ಲಿ ಕುಸ್ತಿ ಹೋಗ್ಕಾನೆ ಅಂಬಾಲೆ ಎಲ್ಲಿ?
ಹಾ ಹಾ, ಅದನ್ನ ಇದನ್ನ ಹೇಳತ್ತಾನ ಬೇಡ ಅಮ್ಮ. ಎಲ್ಲಿ ಕುಸ್ತಿ ಎಲ್ಲಾರ ನೋಡಿರ್ಬೇಕಲ್ಲ ಅಮ್ಮ.
ಹೌದಲ್ಲ?
ಹಾ
ಏ ಮುದುಕ
ಆ ಹೇಳ ಮುದುಕಿ.
ಕೈಪ ಏನ?
ಏ ಕೈಪ ಅಲ್ಲದ ಲಂಗೋಟಿ.
ಹಾ ಓವ್ವಾ ಲಂಗೋಟೆ.
ಹಾ
ಏ ಯಪ್ಪ ಲಂಗೋಟೆನ ತಾನ ಯಪ್ಪ ಅವ?
ಹೇಳ್ಬೇ ಅಮ್ಮ. ಯಮ್ಮ ಅವ ಹೇಳ್ತಂತು ಅಜ್ಜಾಗಣ.
ಲಂಗೋಟೆ ಅಂದ್ರ ಒಂದ, ಕೈಪ ಅಂದ್ರ ಒಂದ.
ಹ್ಮ್ ಏ ಅಜ್ಜ, ಅದ ಕೈಪ ಅಂದ್ರು ಒಂದ, ಲಂಗುಟಿ ಅಂದ್ರು ಒಂದ.
ಹಾ ಹಾ ಹಾ
ಅಮ್ಮನ ಯಾಕೆ ಭಾಳ ಕಾಡ್ತೀನಿ ನಾ? ಹೋಲ್ ಬಿಡು ಅಮ್ಮ.
ಹೌದಾ ತಮ್ಮ?
ಹಾ
ನಾ ಹೋಗ್ಕಡಿನ.
ಎರಡು ಒಂದ ಅಂದ ತಪ್ಪ.
ಹಾ ಹೋಲ್ ತಗೋ.
ಏಪ್ಪ ನೀನು ಹೆಂಗ್ ಸರ್ಪಾಟ ಹೋಗ್ರಿ.
ಏ ಮುದುಕ ನಾ ಹೋಗ್ಕಡಿನ.
ಏ ಮುದುಕಿ ಹೊಕ್ಕಿ ಹೋಗಂಗಾರ.
ಮತ್ತೇನ? ಹಾ ಹೋಕ್ಕನ್.
ಏ ಬಾಯಿಲ್ಲಿ
ಮತ್ತೇನ?
ಇನ್ನ ಜಾಣಿದಾವ ಬಾಯಿಲೆ
ವಾ ಇದ್ರ ಹೆಜ್ಜೆಡಗನಿ ಏನು ಕಾಡಕೈತ ಇದ? ಹಾ ಏನ ಮತ್ತೇನ?
ಮುದುಕಿ.
ಕಿಶ್ ಹಿಂಗದ ಏರ್ಸುದು ಏರ್ಸುದು ಇಳಿಸುದು.
ಏ ಯಪ್ಪ, ಏನೋ ಹಿಂಗ ಏರ್ಸುದತ್ತ ಏನು ನನ್ನ ಮಗನ?
ಯಮ್ಮ ಹೇಳು. ಯಮ್ಮ ಅದು ಕೊಡಿ
ಕೊಡಿ ಅಂದ್ರ ಛತ್ತರಿಗೆ.
ಛತ್ರಿಗೆ. ಹಾ
ಏ ಮುದುಕ, ಛತ್ತರಿಗೇನ?
ಹಾ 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 ಛತ್ರಿಗೆ ನೋಡು.
ಓ ತರ್ತನ್ಲ ಅದನು.
ತರ್ತೀಯ ತರ್ತೀಯ?
ಹಾ ಹಾ ಅದು ತರ್ತಾನ.
ಹೊಕ್ಕಿ ಹಂಗಾರ?
ಹಾ ಹೋಕನ್ ಹೋಕನ.
ಏ ಹೊಕ್ಕಿ ಮತ್ತೆ. ಏ ಬಾಯಿಲೆ
ಏ ಮುದುಕಿ ಬಾಯಿಲಿ, ಏ ಬಾಯಿಲಿ ಅನ್ಬೇಡ.
ಮತ್ತೆ ಕರದೆ?
ಮುದುಕಿ ಮುದುಕಿ
ಆ ಏನ
ಇದು ಹಿಂಗ ಮಾಡಿ ಕೊರದ ಹಿಂಗ ಸತ್ತರ್ಲ ಗುಡುಗುಡಿ ತಗೊಂಬ ಗುಡುಗುಡಿ.
ಗುಡುಗುಡಿ?
ಹ್ಞೂ
ಏ ಯಪ್ಪ ನನ್ನ ಮಗನ, ಏನೋ ಗುಡುಗುಡಿ ಅತ್ತ ನೋಡಪ್ಪ.
ಹೇಳ್ವೆ ಅಮ್ಮ. ಯಮ್ಮ ಅದಕ್ಕೆ ಚಿಲ್ಮಿ ಅಂತಾರೋ ಗುಡಿ ಗುಡಿ ಅಂತಾರ.
ಹೋ ಚಿಲಿಮೇನ?
ಹಾ
ಏ ಮುದುಕ, ಚಿಲಿಮೇನ?
ಹಾ ಹೇಳ ಮುದುಕಿ. ಹಾ ಹಾ ಗುಡುಗುಡಿ ಹೇಳದ.
ಓ ಗುಡುಗುಡಿ.
ಹಾ ತರ್ತೀಯ?
ಆ ಅದನ್ನು ತರ್ತಲ್ಲ. ಹಾ ಹೋಗ್ತಾನ ಮುದುಕ, ನಾಯನ್ ಹೋಗ್ತಾನ.
ಹೊಕ್ಕೆ ಮುದುಕಿ ಹಂಗಾರ? ಹೊಕ್ಕ್ಯಾ? ಹೋಗ್ ಹೋಗ್. ಏ ಬಾಯಿಲಿ ಮುದುಕಿ
ಆ ಇನ್ನ ಏನೈತಿ ಹೇಳ, ಹೇಳೇ ಬೇಡ, ನಿಂದ ಎಷ್ಟೈತಿ ನೋಡೋನು.
ಬಾ ಹಂಗಾರಿ ಚಿಕ್ಕಡೆ
ಏನ? ಆ ಆ
ಮುದುಕಿ. ಇನ್ನ ಜಾತ್ರೆಗಂತ ನೀವು ಹೊಂಟ್ರಿ.
ಹೊಂಟದನ ಮುದುಕ, ಒಂದು ಹತ್ತು ಸಾವಿರ ರೂಪಾಯಿ ಕೊಡ. ಮತ್ ಜಾತ್ರೆಗೆ ಹೋಗ್ಬಾರದೆ ನನಗ?
ಇಲ್ಲ ಇಲ್ಲ ಹೋಗಕ್ಕೆ ಬೇಡ, ಕೊಡ್ತಾನ ಕೊಡ್ತಾನ ಬೇಡ, ಅದನ್ನೇ ರೊಕ್ಕದ್ದೇನು ಚಿಂತೆ ಮಾಡಬೇಡಿ, ಕೊಡ್ತಾನ.
ತೆಗಿ ಲೋಟ ಲೋಗಟ ಒಂದು ಹತ್ತು ಸಾವಿರ ರೂಪಾಯಿ ತಕೊಳಬೇಕಾ? ಹಾ ಹಾ ಹಾ
ಈಗ ನೀನ ಭಾಳ ದಿವ್ಸ ಹೋಗಾಕೆ ಹೋಗೋದು ಹೋಗೋಲ್ಲ ಕರೆ, ಒಂದೀಟ ಕೊಟ್ಟು ಹೋಗ್ಬಿಡ್ಲ.
ಹಾ ಹಾ ಮುಂದ ಓವಾ ಏ ಕೊಟ್ಟು ಹೋಗಿಬೇಡ ಅಂತ. ಅಲ್ಲ ನಿನಗ ನಾ ಏನು ಅನ್ಲಿ ಏನು ಬಿಡ್ಲಿ ನಂದ ನನಗ ತಿಳಿವಾದ.
ಏನಂದ್ರಿ ನೀನ?
ಹಾ
ಬೆಲ್ಲನ ಬೆಲ್ಲ.
ಬೆಲ್ಲ ಅಲ್ಲಿಟ್ಟದ ಅರ್ಧ ಒಳ್ಳೆ ಮಗರ ಬಗ್ಗೆ ಬಾಯಾಗ ಹಾಕು.
ಹಾ ಏ ಆ ಬೆಲ್ಲ ಆ ಬೆಲ್ಲ ಬೇರೆ, ಈ ಬೆಲ್ಲ ಬ್ಯಾರೆನಾ ಮುದುಕಿ.
ಹಾ ಹೌದೇನ ಮುದುಕ ಹೇಳ್ತಾನೆ ಕೇಳ.
ಹಾ ಆ ಮುದುಕಿ ಹೇಳಂಗಾರ.
ಆ ಮುದುಕ ಕೇಳ.
ಹಾ ಮುದುಕಿ ಹೇಳ.
ಆ ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ,
ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ,
ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ ಎಲ್ಲಿ ಹೋಗಲ್ಲ,
ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ.
ಎಂದಿಗೆ ನಾನು ನಿನ್ನನ್ನ ಬಿಟ್ಟು, ಎಂದಿಗೆ ನಾನು ನಿನ್ನನ್ನ ಬಿಟ್ಟು ದೂರ ಹೋಗಲ್ಲ,
ಎಲ್ಲೂ
ಹೋಗಲ್ಲ ಮುದುಕ ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ ಎಲ್ಲಿ ಹೋಗಲ್ಲ.
ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ.
ಚಂದ ಚಂದ ಮಾಮ ಚಕೋಲಿ ಮಾಮ ನಿನ್ನದ ನೋಡಿ ನಗತಿರುವ,
ಮಾಮ ಚಕ್ಕೋಲಿ ಮಾಮ ನಿನ್ನನ್ನು ನೋಡಿ ನಗುತ್ತಿರುವ,
ಮಾಮ ಚಕೋಲಿ ಮಾಮ ನಿನ್ನನ್ನ ನೋಡಿ ನಗತಿರುವ,
ಮಾಮ ಚಕ್ಕೋಲಿ ಮಾಮ ನನ್ನನ್ನು ನೋಡಿ ನಗುತ್ತಿರುವ.
ಕೋಪಗಳೆಟ್ಟು ಜಿಕ್ಕಿಗೆಲೆಟ್ಟು, ಕೋಪಗಳೆಟ್ಟು ಜಿಕ್ಕಿಗೆಲೆಟ್ಟು, ಎನಿಸಿ ಹೇಳಿ ಬಾ ಮುದುಕ, ಎನಿಸಿ ಹೇಳಿ ಬಾ ಮುದುಕ.
ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ.
ಬೇಕು, ಗಂಡನು ಬೇಕು, ಪುಟಾಣಿ ಮಕ್ಕಳು ಇರಬೇಕು.
ಮೊದಲಲ್ಲಿ ಒಂದು ತೊಟ್ಟಿಲ ಒಂದು, ಮೊದಲಲ್ಲಿ ಒಂದು ತೊಟ್ಟಿಲ ಒಂದು, ತಿಳಿಸಿ ಹೇಳಿ ಬಾ ಮುದಕ, ತಿಳಿಸಿ ಹೇಳಿ ಬಾ ಮುದಕ.
ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ.
ಎಂದಿಗೆ ನಾನು ನಿನ್ನನ್ನ ಬಿಟ್ಟು, ಎಂದಿಗೆ ನಾನು ನಿನ್ನನ್ನ ಬಿಟ್ಟು ದೂರೇ ಹೋಗಲ್ಲ.
ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಮುದುಕ, ಎಲ್ಲೂ ಹೋಗಲ್ಲ.
ಮುದಕ, ನಾ ಹೋಗಿ ಬರ್ತೇನೆ, ಟೈಮ್ ಇಲ್ಲ.
ಹಾ
ನಾ ಏನು ಬಾದು ಸೋಗುದಿಲ್ಲ ಮುದಕ.
ಹಾ
ಹಿಂಗ ಹೋದಕ ಹಿಂಗ್ ಬರ್ತಾನೋ, ನನಗ ಅಪ್ಪಣಿ ಕೊಡ.
ಹೋಗ್ಯಾಗ್ರ ಹೋಗಿ ಬಾ.
ಹಾ ಹಾ
ಯಾಕಂದ್ರೆ ಈಗ ಉಡಾಳ್ ಹುಡುಗರ್ತಾರ ಭಾಳ ಗಂಗೋ ತಂಗಿನ ಅಗದಿ ಭಾಳ ಜ್ವಾಕಿ ಹಾಕಿ ಕರ್ಕೊಂಬರ್ಬೇಕಾ ಮತ್ತ.
ಹಾ, ಜೋಪಾನ್ಲೆ ಬರ್ತವಲ್ಲ.
ಹಾ ಮತ್ ನಾ ಅದಕ್ಕೆ ಕರ್ಕೊಂಬರ್ಬೇಕಂತ ಹೋಗಿನ ಕರೆ ಬಡ್ದು ಕಳಿಸ್ಬಿಟ್ಟು ಆಕಿ ಮಗಳ.
ಹಾ ಹಾ ಹಾ
ನೀನ ಕರ್ಕೊಂಬ ಹೋಯ್ಕೆ ಬದಕ್ಕೆ ಹೋಗ್.
ಹಾ ಮುದಕ, ಹೋಗ್ಕೊಂಡು ಹೋಗ್.